ಪವಿ, ದೇವ್ರ ದರ್ಶನ ತುಂಬ ಚೆನ್ನಾಗಾಯ್ತಲ್ವಾ? ಜನ ತುಂಬ ಕಡಿಮೆ ಇದ್ದರು. ಬಾ, ಒಂದು 5 ನಿಮಿಷ ಇಲ್ಲಿ ಕೂತಿದ್ದು ಹೋಗೋಣ. ದೇವಸ್ಥಾನಕ್ಕೆ ಬಂದು ನಮಸ್ಕಾರ ಹಾಕಿದ್ಮೇಲೆ ಒಂದು 5 ನಿಮಿಷ ಕೂತು ಧ್ಯಾನ ಮಾಡಿ ಹೋಗ್ಬೇಕಂತೆ ನಮ್ಮಮ್ಮ ಹೇಳ್ತಿದ್ಲು.
ನಾನು ದೇವಸ್ಥಾನದ ಒಳಗಡೆನೆ ಕೂತಿದ್ದೆ, ಈಗ ಹೋಗೋಣ ಬನ್ನಿ.
ಅದು ಪ್ರಸಾದ ಇದೆಯಲ್ಲ, ಸ್ವಲ್ಪ ತಿನ್ನೋಣ ಬಾ, ಕುತ್ಕೋ ಬಾ.
ನಾನು ಹೇಳಿದ್ನಲ್ಲ ನಾನು ಕೂತಿದ್ದೆ ಅಂತ, ನನಗೆ ಮನೆಗೆ ಹೋಗಬೇಕು.
ಅಲ್ಲ, ಎಲ್ಲ ಹುಡುಗಿರು ದೇವಸ್ಥಾನ ಅಂದರೆ ನೀನೇನು ದೇವಸ್ಥಾನದ ಮನೆಗೆ ಹೋಗೋಣ ಹೋಗೋಣ ಅಂತೀಯಲ್ಲ? ಅಮ್ಮ ಈಗಷ್ಟೇ ದೇವಸ್ಥಾನಕ್ಕೆ ಹೋಗಿದ್ದು ಕಳಿಸಿದಾಳೆ. ಈಗ ತಕ್ಷಣ ನಾವಿಬ್ಬರು ಮನೆಗೆ ಹೋದರೆ ಅಮ್ಮನಿಗೆ ನಮ್ಮ ಮೇಲೆ ಡೌಟ್ ಬಂದರೆ?
ನೋಡಿ, ಪ್ರತಿಯೊಂದಕ್ಕೂ ನೀವು ನಿಮ್ಮ ತಾಯಿ ಹೆಸರು ನಮ್ಮ ತಂದೆ ತಾಯಿ ಹೆಸರು ಹೇಳಿ ನನ್ನ ಕಟ್ ಹಾಕಬೇಡಿ. ಸರಿ, ಕೂತ್ಕೊಳ್ಳಿ.
ಅಂತೂ ನನ್ನ ಮಾತಿಗೆ ಹೆಂಗಾದರೂ ಸರಿ ಒಪ್ಕೋತೀಯಲ್ವಾ? ನೀನು ಕೋಪ ಮಾಡಿಕೊಂಡು ಚೆನ್ನಾಗಿ ಕಾಣಿಸ್ತೀಯ.
Thanks.
ಯಾಕೆ ನಾನು ನಿನ್ನ ಹೊಗಳ್ದೆ ಅಂತ ಹೇಳ್ತಾ ಇದೆಯಾ?
ಅಲ್ಲ, ನನಗೆ ಮೊನ್ನೆಯಿಂದ ನಿಮ್ಮ ಮನೆ ಆ ರೂಮ್ ಒಳಗಡೆನೆ ಸೇರ್ಕೊಂಡು ಸೇರ್ಕೊಂಡು ಸಾಕಾಗೋಗಿತ್ತು. ಇನ್ನು ಸ್ವಲ್ಪ ಆಚೆ ಕರ್ಕೊಬಂದ್ರಲ್ಲ ಅದಕ್ಕೆ.
ಹೆಂಗೋ ಒಟ್ಟಿನಲ್ಲಿ ನೀನು ಚೆನ್ನಾಗಿ ಖುಷಿ ಖುಷಿಯಾಗಿದ್ರೆ ಆಯಿತು. ಅದು ನನಗೆ thanks ಬೇರೆ ಹೇಳಿದ್ಯಾ?
ಬನ್ನಿ ಕುತ್ಕೊಳ್ಳಿ. ನಿಮ್ಮ ಹತ್ರ ಮಾತಾಡ್ತಾರೆ ಮಾತಾಡ್ತಾನೆ ಇರ್ತೀರ.
ನಾನೊಂದು ಮಾತು ಹೇಳ, ಸತೀಶಣ್ಣ ನನಗಿಂತ ಜಾಸ್ತಿ ಮಾತಾಡ್ತಾನೆ. ಅವನ ಹತ್ರ ನಗ್ನಗ್ತಾ ಇರ್ತಿದ್ದೆ ನಾನು ಯಾವಾಗಲೂ. ಅದು ನಿನ್ನ ಹತ್ರನೇ ಇಷ್ಟು ಮಾತಾಡ್ತಾ ಇರೋದು.
ನೋಡಿ, ಸತೀಶ್ ಅಣ್ಣ ನಮ್ಮಣ್ಣ, ಅವ್ನು ಮಾತಾಡ್ತಾ ಇದ್ರೆ ನಾನು ಸುಮ್ಮನೆ ಇರ್ತಿದ್ದೆ, ಬಟ್ ನೀವು ಸುಮ್ಮನೆ ಇರಿ.
ಹಾಂ, ಹೇಳು ಹೇಳು, ನಾನು ನಿನ್ನ ಗಂಡ ಅಂತವಾ.
ಈಗ ಕುತ್ಕೋತೀರಾ? ನಾನು ಹೋಗ್ಲಾ?
ಸರಿ ಸರಿ ಮೇಡಮ್ ಅವರೇ, ನಿಮಗೆ ಚೂರು ಚುರುಕು ಕೋಪ ಬಂದ್ಬಿಡ್ತದೆ, ಕೂತ್ಕೊಳ್ಳೋಣ. ಪವಿ, ನಿಮ್ಮ ಅಪ್ಪ ಅವನ ಮನೆಗೆ ಏನಾದ್ರು ಹೋಗ್ಬೇಕು ಅನ್ಸ್ತದ? ಅನ್ಸಿದ್ರೆ ಹೇಳು, ಈಗಲೇ ಕರ್ಕೊಂಡೋಗಿ ಕರ್ಕೊಬತ್ತೀನಿ.
ಏನು ಬೇಡ.
ಪವಿ, ನಿನಗೆ ಯಾವ ಊರಿಗೆ ಹೋಗ್ಬೇಕು ಅಂತ ಇಷ್ಟ? ಅದೇ ಮದುವೆ ಆದ್ಮೇಲೆ ಹನಿಮೂನು ಅಂತಾರಲ್ಲ, ನೀನೇ ಹೇಳ್ದಲ್ಲ ನಮ್ಮ ರೂಮಿಂದ ಆಚೆಗೆ ನಾವು ಗಂಡ ಹೆಂಡ್ತಿ ತಿಂತವ, ಅದಕ್ಕೆ ಬೇರೆ ಊರಿಗೆ ಹೋಗ್ಬಿಟ್ಟು ಸುತ್ತಾಡ್ಕೊಬರೋಣ.
ನೋಡಿ, ನಾನು ಹೇಳಿದ ಅರ್ಥವ ನೀವು ಹೆಂಗೆ ಮಾಡ್ಕೊಡ್ಬೇಡ್ರಿ. ನಾನು ಹೇಳಿದ್ದು ಯಾವುದೇ ನಾಲ್ಕು ಗೋಡೆ ಮಧ್ಯೆ ಇದ್ರೂ ನಾವಿಬ್ಬರು ಗಂಡ ಹೆಂಡತಿ ಅಲ್ಲ, ಆಚೆಲಿದ್ರೆ ಅಂತ. ನಿಮ್ಮ ಕೋಣೆ ಬಿಟ್ಟು ಆಚೆಗೆ ಬಂದರೆ ನಾವು ಗಂಡ ಹೆಂಡತಿ ಅಂದರೆ ಬೇರೆ ಊರಿಗೆ ಹೋದಾಗೆಲ್ಲ ಅಲ್ಲ.
ಓ ಹಂಗು, ನಾನೆಲ್ಲೋ ಹೆಂಗೆ ತಿಳ್ಕೊಬಿಟ್ಟೆ. ಸರಿ ಆಯಿತು, ಯಾವ ಊರಿಗೆ ಹೋಗುವ?
ಯಾಕೆ ಹೋಗ್ಬೇಕು? ನಾನೆಲ್ಲೂ ಬರಲ್ಲ, ನನಗೆ ಯಾವ ಊರು ಇಷ್ಟ ಇಲ್ಲ.
ಯಾಕೆ ಹೋಗ್ಬೇಕು ಅಂದರೆ ನಾನು ನಿನ್ನ ಗಂಡ, ನಾವಿಬ್ರು ಹನಿಮೂನ್ಗೆ ಹೋಗ್ಬೇಕು. ಅದು ಅಲ್ದೆಯಾ ನನ್ನ ಕೆಲಸನೇ ಸುತ್ತೋದು ಅಂತಾರೆ. ನಾನು ಮದುವೆಯಾಗಿ ಸುತ್ತಲಿಲ್ಲ ಅಂದರೆ ಜನ ಏನಂತಾರೆ?
ನೋಡಿ, ಕೂತಿದ್ದಾಯ್ತಲ್ವಾ, ಈಗ ಎದ್ದು ನಡೀರಿ. ನೀವು ಹಿಂಗೆ ಬಿಟ್ಟರೆ ಸುಮ್ಮನೆ ಏನೇನೋ ಮಾತಾಡ್ತಾ ಇರ್ತೀರಾ.
ಹ್ಞೂ ಸರಿ ಸರಿ ನಡಿ, ಹೊಟ್ಟೆ ಚುರುಗುರ್ತಾ ಇದೆ, ಬೆಳಿಗ್ಗೆ ಒಂಚೂರು ನಾಷ್ಟ ಮಾಡಿದ್ದು, ಏನಾರು ತಿನ್ನೋಣ.
ನನಗೇನು ಬೇಡ, ನೀವು ಬೇಕಾದ್ರೆ ತಿನ್ನಿ.
ಪವಿ, ಅಲ್ಲೋಡಲಿ ಸರ ಬಳೆ ಎಲ್ಲವೇ, ನಿಂಗೆ ಏನು ಇಷ್ಟನೋ ಅದು ತಗೋ, ಕೊಡಿಸ್ತೀನಿ ಬಾ ನೋಡು.
ನನಗೆ ಸರಬಳೆ ಏನು ಬೇಡ, ಎಲ್ಲ ಮದುವೆನಾಗೆ ತೊಗೊಂಡೀನಿ.
ಇದೇನು ಹಿಂಗಂತಿ? ಹೆಣ್ಮಕ್ಳಿಗೆ ಎಷ್ಟಿದ್ರೂ ಈ ಇದೇನು ಶಾಪಿಂಗ್ ಮಾಡೋದು, ಸರ ಬಳೆ ಒಡವೆ ಸೀರೆ ಅಂದರೆ ಸಾಕು ಅನ್ಸಕ್ಕಾಯ್ತದ? ನಾನೇ ಪುಣ್ಯವಂತ ಹಂಗಾರೆ, ನನ್ನ ಹೆಂಡ್ರಿಗೆ ಏನು ಬೇಡ ಅಂದರೆ.
ನೋಡಿ, ಸುಮ್ಕೆ ಯಾವ್ಯಾವುದಕ್ಕೆ ಏನೇನೋ ಮಾತಾಡೋಕೆ ಹೋಗ್ಬೇಡ್ರಿ. ನಾನು ಮದ್ವೆಲಿ ತಗೊಂಡಿನಿ, ನನಗೆ ಬೇಡ ಅಂದೆ. ನಾನು ಜೀವಮಾನ ಪೂರ್ತಿ ತಗೊಳಕ್ಕೆ ಇಲ್ಲ ಅಂತ ಹೇಳಿಲ್ಲ.
ಹಾಂ, ಅಂತುವೇ ಒಂದು ಅರ್ಥ ಆಯಿತು ಬಿಡಿ.
ಏನರ್ಥ ಆಯಿತು?
ಇದು ಏನೂ ಇಲ್ಲ, ಸರ ಬಳೆ ಬೇಡ. ಅಲ್ಲಿ ನೋಡಿ, ಚಂದ ಚಂದಾಗಿರೋ ಪರ್ಸ್ಗಳವೆ, ಆ ಪರ್ಸ್ ತಗೊಳ್ಳಿ. ಈ ಹೆಣ್ಮಕ್ಳು ಲಿಪ್ಸ್ಟಿಕ್ಕು ಬಾಚಿನಿಗೆಲ್ಲ ಮಡಿಕೋತಾರಲ್ಲ, ಅದಕ್ಕೆ ನಾವು ಬೇಕಾಯ್ತದೆ.
ನಾನು ಎಲ್ಲಿಗೂ ಹೋಗೋಕ್ಕಿಲ್ಲ, ನನಗದು ಬೇಡ, ನನ್ನ ಹತ್ರ ಇರೋದೇ ಸಾಕು.
ರೀ, ಮದುವೆ ಆಗಿದ್ದು ಹೊಸ್ತೀವು, ಮಾರನೇ ದಿವಸ ನಾವಿಬ್ಬರು ಹಿಂಗೆ ಒಟ್ಟಿಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಏನಾರು ಒಂದು ನೆನಪಿಗೋಸ್ಕರ ತಗೊಳ್ಳಿ.
ನೋಡಿ, ನೀವು ನನ್ನನ್ನು ರೇಗಿಸ್ತಿದ್ದೀರಾ ಅಂತ ನನಗೆ ಗೊತ್ತು.
ಸರಿ ಅನ್ರೆ, ನಾನೇನು ರೇಗ್ಸಕ್ಕಿಲ್ಲ. ಈ ಟೊಪ್ಪಿನಾರ ತಗೋ, ಬಿಸಿಲಲ್ಲಿ ಒಣಗಬೇಡ.
ನನಗೆ ಏನು ಬೇಕಾಗಿಲ್ಲ ಅಂತ ಹೇಳ್ತಾ ಇಲ್ವೇ? ಯಾಕೆ ಹಿಂಗೆ ಆಡ್ತಿದ್ದೀರಿ? ಎಲ್ಲರೂ ನಮ್ಮನ್ನೇ ನೋಡ್ತವ್ರೆ.
ಅಯ್ಯ, ನೋಡ್ಕೊಳ್ರಿ ಬಿಡ್ರಿ. ನಮ್ಗೇನು ಬೇಕೋ ನಾವು ಬೇಕೋ ಬೇಡವೋ ಅಂತ ನೋಡಿ ನೋಡಿ ತಗೋಬೇಕು. ನಾನು ಹೆಂಡ್ರು ನಾನು ಹೇಳ್ತೀವಿ, ಬೇರೆಯವ್ರು ಏನು ನೋಡೋದು? ಅಲ್ಲಿ ಅಲ್ಲಿ ಕೂಲಿಂಗ್ ಗ್ಲಾಸ್ ಇದೆ, ನಾನೊಂದು ಕೂಲಿಂಗ್ ಗ್ಲಾಸ್ ತಗೊಳ್ಳೆ. ಈಗೇನೋ ಕಾರಲ್ಲಿ ಬಂದಿದ್ದೀವಿ, ಇನ್ನೊಂದು ಕಿತ್ತ ಆಮೇಲೆ ಅಂದರೆ ಏನೋ ದಿವಸ ಆದ್ಮೇಕೆ ಬೈಕಲ್ಲಿ ಏನಾರು ಬಂದಾಗ ಕೂಲಿಂಗ್ ಗ್ಲಾಸ್ ಹಾಕಿ ಬರೋಣ ಅಂತ.
ನೀವು ಕೂಲಿಂಗ್ ಗ್ಲಾಸನ್ನ ತಗೊಳ್ಳಿ, ಆ ಟೊಪ್ಪಿನಾರ ತಗೊಳ್ಳಿ, ಇಲ್ಲ ಪಕ್ಕದಲ್ಲಿರೋ ಕಾಯನ ತಗೊಂಡು ನಿಮ್ಮ ತಲೆಗೆ ಹಾಕೊಳ್ಳಿ, ನನಗೇನು ಕೇಳಬೇಡಿ.
ಪವಿ, ನನಗಾನ ಟೊಪ್ಪಿ ತಗೋತೀನಿ ನೋಡೋಸಿ, ಯಾವಾಗಲೂ ಇದೊಂದೇ ಐಕೊಂಡು ಐಕೊಂಡು ಬೋರ್ ಆಗ್ತದೆ. ಅಯ್ಯ ಅಯ್ಯ, ಈ ಯಾವ ಸೀಮೆ ಅವಳಪ್ಪ ಇವಳು? ನಾನು ಇಲ್ಲಿ ಒಬ್ಬನೇ ಮಾತಾಡ್ತೇವನಿ, ತಿರ್ಗಿ ನೋಡ್ದಂಗೆ ಹೋಯ್ತಾವಳೆ. ಓ, ಇವಳು ಹೋಗಿ ದಡ್ಡಿ ಅಂತನಲ್ಲ ಸತೀಶಣ್ಣ, ಅವ್ನು ದೊಡ್ಡ.
ಇಲ್ಲಿಗೆ ಯಾಕೆ ಕರ್ಕೊಬರ್ತಾ ಇದ್ದೀರಿ?
ಪವಿ, ಹೆಂಗಿದ್ರೆ ಸಾಯಂಕಾಲ ಆಯ್ತಲ್ಲ, ಇಷ್ಟೊತ್ತಾಗ ನನಗೆ ಪಾನಿಪುರಿ, ಗೋಬಿ ಮಂಚೂರಿ ಇವೆಲ್ಲ ತಿಂದು ರೂಢಿ. ಅದು ನನ್ನ ಹೆಂಡ್ತಿನ ಜೊತೆ ಕರ್ಕೊಬಂದ್ಮೇಲೆ ಅವೆಲ್ಲ ಕೊಡಿಸ್ತೀರಾ, ಕರ್ಕೊಂಡು ಹೋಗೋಕ್ಕಾಯ್ತದ? ಅದು ಅಲ್ಲದೆ ನಾನು ತಗೊಳ್ಳೋದು ಮಾಮೂಲಿ ಇದೇ ಜಾಗದಲ್ಲಿ, ಅದಕ್ಕೆ ನಿನ್ನನ್ನು ಕರ್ಕೊಬಂದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲೊಬ್ರು ಅಕ್ಕ ಅವರೇ ಗೋಬಿ ಮಂಚೂರಿ ಮಾಡ್ತಾರೆ, ಹೆಂಗಿರ್ತದೆ ಅಂತೀಯ? ಬಾ, ಹಂಗೆ ನಮ್ಮ ಸೋಮಣ್ಣ ಅಂಗಡಿಲಿ ಪಾನಿಪುರಿ ತಿನ್ಬಿಡುವಂತೆ. ನೀನಂತೂ ಅದು ತಿನ್ಮೇಕೆ ವಾರಕ್ಕೊಂದ್ಸರಿ ನೀನೇ ಕೇಳ್ತೀಯ ನನ್ನ ಕರ್ಕೊಂಡೋಗು ಅಂತ.
ನೋಡಿ, ನನಗೆ ಗೋಬಿ ಮಂಚೂರಿ ಪಾನಿಪುರಿ ಎಲ್ಲ ನಾನು ಚೆನ್ನಾಗಿ ತಿಂದೀನಿ, ನನಗೀಗೇನು ಬೇಡ. ಕತ್ಲಾಯ್ತಾ ಬತ್ತು, ಮನೆಗೆ ಹೋಗೋಣ ನಡೀರಿ.
ಅದಕ್ಕೆ ಯಾಕೆ ಹೆದರ್ಕೆ? ನಾನು ಇದೀನಲ್ಲ, ಕರ್ಕೊಂಡೋಗಿ ಜೋಪಾನೋಗಿ ಮನೆಗೆ ಬಿಡ್ತೀನಿ. ಈಗ ಬಾ ತಿನ್ನು, ನೀನು ಒಂದ್ಸರಿ ತಿನ್ನು, ಆಮೇಲೆ ನಿನಗೆ ಇಷ್ಟ ಆಯ್ತದೆ. ನೀನು ನಿನ್ನ ಕಾಲೇಜ್ ಹತ್ರ ಯಾವುದೋ ಒಂದು ಗೂಡು ಅಂಗಡಿಲಿ ತಿಂದಿರ್ತಿ. ಇಲ್ಲಿ ನೋಡು ಎಷ್ಟು ಜನ ಇರ್ತಾರೆ ಅಂತೀಯಾ. ಸೋಮಣ್ಣಂಗೆ ಕೊಡೋಕೆ ಪುರ್ಸತ್ತಿಲ್ಲ, ಆದರೂ ನಾನು ನೋಡಿದ ತಕ್ಷಣ ಕೊಟ್ಬಿಡ್ತಾನೆ.
ಹೌದಾ? ಹಾಗಿದ್ರೆ ನೀವು ಮಾತ್ರ ಹೋಗಿ ಅದೇನು ಬೇಕೋ ತಿನ್ಕೊಂಡು ಬನ್ನಿ, ನಾನು ಇಲ್ಲೇ ಇರ್ತೀನಿ.
ಅರೇ ಅದೆಂಗೆ, ಇಲ್ಲೆಲ್ಲ ನಮ್ಗೆ ಗುರ್ತಿರೋರೆ ಬೇಜಾನ್ ಜನ ಅವರೇ. ಮದುವೆ ಆಗಿ ನೀವು ಎಂಟ್ರು ಕರ್ಕೊಂಡು ಇಲ್ಕೊಂಡಿಸ್ಬಿಟ್ಟು ನಾನು ಒಬ್ಬನೇ ಹೋಗ್ತಿಂದ್ರೆ ಎಲ್ಲರೂ ಏನಂತಾರೆ? ನಿನ್ನ ಜೊತೆ ಕರ್ಕೊಂಡೋಗಿ ಎಲ್ಲರಿಗೂ ಪರಿಚಯ ಮಾಡಿಸ್ತೀನಿ ಬಾ.
ನನ್ಗೆ ಯಾಕೆ ಎಲ್ಲರೂ ಪರಿಚಯ? ನಿಮಗೆ ಬೇಕಾ ನೀವು ಹೋಗ್ರಿ, ನನಗೇನು ಬೇಡ.
ಪವಿ, ಇಷ್ಟೊಂದು ಹಠ ಒಳ್ಳೇದಲ್ಲ, ಬಾ ಅಂತ ಇಲ್ವಾ?
ನೋಡಿ, ನೀವು ಬೆಳಗಿಂದ ನಾನು ನಿಮ್ಮ ಜೊತೆಲೇ ಓಡಾಡ್ತೀವಿ ಅಂತ ಸುಮ್ಮನೆ ಸದರ ತಗೋತಿದ್ದೀರಿ. ನಿಮ್ಮ ಪಾಡ ನೀವು ನಿಮ್ದೇನಾಯ್ತು ಮಾಡ್ಕೊಳ್ಳಿ. ನಂಗೇನಾದ್ರು ಬೇಕು ಅಂತ ನಿಮ್ಮನ್ನು ಕೇಳಿದ್ನೆ?
ಪವಿ, ಮೆಲ್ಲಗೆ ಮಾತಾಡು, ಇಲ್ಲೆಲ್ಲ ನನ್ನ ಪರಿಚಯ ದೂರ ಇರೋದು. ನೀನು ಮಾತಾಡೋದು ನೋಡಿದ್ರೆ ನನ್ನ ಮರ್ಯಾದೆ ಹೋಯ್ತದೆ.
ನೀವು ಮಾತಾಡೋಂಗೆ ಮಾಡ್ತಿದ್ದೀರಿ, ನಾನು ಮಾತಾಡ್ತೀನಿ. ನಾನು ಹೇಳಿದ್ದೆ ತಾನೇ ಮನೆಗೆ ಹೋಗೋಣ ಅಂತ, ಇಲ್ಲಿಗೆ ಕರ್ಕೊಬರ್ಬೇಕಾಯ್ತು? ನಾನೇನಾದ್ರು ಕೇಳಿದ್ನಾ? ಇಲ್ಲೆಲ್ಲ ಕರ್ಕೊಬಂದಿಂತವ, ನೀವು ಕರ್ಕೊಂಡ್ಬಿಟ್ಟು ನನ್ನನ್ನೇ ಅಂತೀರಾ ಈಗ?
ನೋಡು, ನಾನು ತುಂಬ ತಾಳ್ಮೆ ಮನ್ಸ, ಆದರೆ ನೀನು ಇಷ್ಟೆಲ್ಲ ಬೆಳಿಗ್ಗೆಯಿಂದ ನಾನು ಮಾಡ್ತಿದ್ರುವೆ ನಾನು ತಡ್ಕೊಂಡಿವ್ನಿ ಅಂದರೆ ಯಾರ ಮನ್ಸಿಗೂ ನೋವು ಕೊಡಬಾರ್ದು ಅಂತ ಹೇಳಿ. ನನ್ನ ಕೋಪ ಎಂಥದ್ದು ಅಂತ ನನ್ನ ಫ್ರೆಂಡ್ಸ್ಗಳಿಗೆ ಗೊತ್ತು. ಅಂಥದ್ರಲ್ಲಿ ನೀನು ಇಷ್ಟೆಲ್ಲ ಕೋಪ ಮಾಡ್ತಾಯಿದ್ರು ನಾನು ತಡ್ಕೊಂಡಿವ್ನಿ.
ನೋಡಿ, ನೀವು ಕರ್ಕೊಂಡ್ಬಿಟ್ಟು ಹಿಂಗೆಲ್ಲ ಮಾತಾಡೋದು ಸಂದಕ್ಕಿರಕ್ಕಿಲ್ಲ. ನನ್ನ ಮನೆಗೆ ಕರ್ಕೊಂಡೋಗ್ಬಿಡಿ.
ಹಳ್ಳಿ ಗುಗ್ಗು ಇವಳನ್ನ ಕಟ್ಕೊಂಡು ಇನ್ನೂ ಏನೇನು ಅನ್ಭವಿಸ್ಬೇಕು. ಪವಿತ್ರ, ಯಾಕಲ್ಲೇ ನಿಂತ್ಕೊಂಬಿಟ್ಟೆ? ಬಾ, ಇದು ನನ್ನ ಫ್ರೆಂಡ್ದೇ ಅಂಗಡಿ. ನಾನು ಬಂದಿದ್ದೀನಿ ಮಾರ್ಕೆಟ್ಗೆ ಅಂತ ಅವನು ಗೊತ್ತಾಗಿ ಫೋನ್ ಮಾಡಿ ಕರ್ದ. ಬಾ, 5 ನಿಮಿಷ ಮಾತಾಡ್ಸ್ಕೊಂಡು ಹೋಗ್ಬಿಡೋಣ.
ನಾನು ಬರಲ್ಲ, ನೀವು ಹೋಗಿ ಮಾತಾಡ್ಸ್ಕೊಂಡು ಬನ್ನಿ, ನಾನು ಇಲ್ಲೇ ಕೂತಿರ್ತೀನಿ.
ಪವಿತ್ರ, ಹಠ ಮಾಡಬೇಡ. ಯಾವಾಗಲೂ ನಾನು ಹೋಗಿ ಮಾತಾಡ್ಸೋದಿದ್ದೇ ಇದೆ. ಇವತ್ತು ಅವ್ರ ಮನೆಯವರೆಲ್ಲ ತುಂಬ ಬಲವಂತ ಮಾಡಿ ಕರೆದಿದ್ದಾರೆ, ನೀನು ಬಂದಿದ್ಯಾ ಅಂತ. ಬಾ ಅಂದೆ ಸುಮ್ಮನೆ.
ನೋಡಿ, ನಿನ್ನ ಫ್ರೆಂಡು ನಿಮ್ಮನ್ನು ಕರೆದ್ರೆ ನಾನು ಬರಬೇಕು ಅಂತಿಲ್ಲ, ನಾನು ಬರಲ್ಲ. ನನ್ನನ್ನು ಹಿಂಗೆಲ್ಲ ಬಲವಂತ ಮಾಡೋ ಹಂಗಿಲ್ಲ ನೀವು.
ಈಗೇನೋ ಬರ್ತೀಯೋ ಬರಲ್ವೋ?
ಬರಲ್ಲ. ಯಾವನೋ ಕರೆದ್ರೆ ನಾನು ಯಾಕೆ ಬರಬೇಕು? ನನಗೆ ನನ್ನ ಇಷ್ಟ ಬದುಕೋದಕ್ಕೆ ಬಿಡಿ.
ಪವಿತ್ರ, ನನ್ನ ಫ್ರೆಂಡ್ನ ನೀನು ಏನೇನೋ ಮಾತಾಡ್ಬೇಡ. ಇವತ್ತು ನಾನು ಈ ಸ್ಟೇಜಲ್ಲಿರೋದಕ್ಕೆ ಅವನೇ ಕಾರ್ಡ್. ಅವ್ನು ನನ್ನ ಕಷ್ಟ ಸುಖದಲ್ಲೆಲ್ಲ ನನ್ನ ಜೊತೆ ಇರೋನು. ಅವನು ಏನೋ ಮಾತಾಡೋದು ನಾನು ಸುಮ್ಕಿರಕ್ಕಿಲ್ಲ. ಸುಮ್ಕೆ ಬಾ.
ನೋಡಿ, ನಿಮ್ಮ ಫ್ರೆಂಡು ನಿಮ್ಗೆ ಹೆಲ್ಪ್ ಮಾಡಿರಬೇಕು, ನೀವು ಅದಕ್ಕೆ ಅವ್ರನ್ನ ದೇವರು ಅಂದ್ಕೊಳ್ಳಿ, ಪರವಾಗಿಲ್ಲ. ಅರೆ, ನನಗೇನು ಹೇಳಕ್ಕೆ ಬರಬೇಡಿ, ನನಗೆ ಅವ್ರೇನು ಆಗಬೇಕಾಗಿಲ್ಲ. ನೀವು ಕರೆದ್ರಿ ಅಂತ ಹೇಳಿ ನಾನು ಅವ್ರ ಮುಂದೆ ಬಂದು ನಿಲ್ಬೇಕಾಗೂ ಇಲ್ಲ.
ಪವಿತ್ರ, ನೀನೇ ಹೇಳಿದ್ದೆ ಆಚೆಗಡೆ ಪ್ರಪಂಚಕ್ಕೆ ನಾವಿಬ್ರು ಗಂಡ ಹೆಂಡ್ತಿ ಅಂತ. ಈಗ ಮಾತು ತಪ್ತಾ ಇದೆಯಾ?
ನಾನು ಹೇಳಿದ್ದೆ, ಹಾಗಂತ ಹಿಂಗೆ ಯಾರ್ಯಾರ ಮುಂದೆನೋ ನೀವು ಕರ್ಕೊಂಡು ಹೋಗಿದ್ದ ಕಡೆ ಎಲ್ಲ ಹೋಗ್ತೀನಿ, ಅವ್ರ ಮುಂದೆ ಹಲ್ಗಿಂಚ್ಕೊಂಡು ನಿಂತ್ಕೊತೀನಿ ಅಂತೆಲ್ಲ ಹೇಳಿರಲಿಲ್ಲ. ನನಗೆ ಇವೆಲ್ಲ ಆಗಕ್ಕಿಲ್ಲ. ನಾನು ಯಾರ ಮುಂದೆಗೂ ಯಾವ ಮನೆಗೂ ಬರೋಕ್ಕಿಲ್ಲ. ನನ್ನನ್ನು ನನ್ನ ಪಾಡು ಮನೆ ಬಿಡಿ, ಇಲ್ಲ ನನ್ನ ಪಾಡು ನಾನು ಹೋಗೋಕ್ಕಾನು ಬಿಡಿ.
ಪವಿತ್ರ, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ. ಈಗ ನಾನು ಹೊಡೆದೆ ಅಂದರೆ ಹಲ್ಲೆಲ್ಲ ಉದ್ರ ಉಡ್ಬೇಕು. ಸುಮ್ಕೆ ಬಾ, ಬಾಯ್ ಬಂದಾಗ ಮಾತಾಡಬೇಡ ಅವನ ಬಗ್ಗೆ. ಇನ್ನೊಂದು ಮಾತು ಬರ್ಕೊಡ್ತೀನಿ ಬಾಯಿಗೆ.
ಏನೋ ಆಚೆ ಕರ್ಕೊಬಂದ್ಬಿಟ್ಟು ಇವಾಗ ನಿಮ್ಮಿಷ್ಟ ನಾನು ಕುಣಿಲ್ಲ ಅಂತ ನನ್ನನ್ನು ಬೈಯೋದು ಹೊಡೆಯೋದು ಮಾಡ್ತೀರಾ? ಯಾವ ಸೀಮೆ? ನೀನು ಒಬ್ಬ ಮನುಷ್ಯನ ಮದುವೆ ಆಗಿ ನಾ 3 ದಿವಸ ಆಗಿಲ್ಲ, ನನ್ನ ಮೇಲೆ ಕೈ ಮಾಡ್ತೀಯಾ? ಇದಕ್ಕೆ ನಾನು ನಿನ್ನ ಮದುವೆ ಆಗಿದ್ದು. ಇದರಲ್ಲೇ ಗೊತ್ತಾಗುತ್ತೆ ನೀನು ಎಂಥ ಮನುಷ್ಯ ಅಂತ. ನನ್ನ ನೀಲ ಮನೆ ಕರ್ಕೊಂಡು ಹೋಗು, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ. ನಾನು ಇಲ್ಲಿಂದ ಇಲ್ಲೇ ನಾನು ನನ್ನ ಅಪ್ಪನ ಮನೆಗೆ ಹೋಗ್ತೀನಿ.
ನೋಡು, ಬಾಯಿ ಮುಚ್ಕೊಂಡು ಬಂದು ಗಾಡಿ ಹತ್ತಿದ್ರೆ ಸರಿ. ಇನ್ನು ನನ್ನ ಮಾತು ನಿನ್ನ ಬಾಯಿಂದ ಬಂತು ಸುಮ್ಮನಿರಲ್ಲ. ನಾನು ಹೇಳ್ತಾನೆ ಇದ್ದೆ ಮದುವೆ ಆದಾಗಿಂದ ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ ಮಾಡಬೇಡ ಅಂತೇಳಿ. ನೀನು ಹಂಗೂ ಬೇಡ ಅಂದಿದ್ದನ್ನೇ ಮಾಡ್ತೀಯ. ನನ್ನ ಫ್ರೆಂಡು ಬೈಬೇಡ ಅಂದರೆ ಬೈತೆ, ಈಗ ನನ್ನನ್ನು ಅಂತಿದ್ಯಾ. ನಿನಗೆ ಸುಮ್ಮನೆ ನಡಿ ಪವಿತ್ರ. ಛೇ.
ಶ್ರುತಿ ನೋಡವ, ಈ ಸೀರೆ ಅವೇ, ಇದರಲ್ಲಿ ಯಾವ್ದು ಚೆನ್ನಾಗದೋ ನೀನೇ ಎತ್ಕೊಂಡು ಮಡಿಕೋ. ಇದ್ಯಾಕೆ ಚಿಕ್ಕಮ್ಮ ಇಷ್ಟೊಂದು ಸೀರೆ ಮನೇಲಿ ಮಡಿಕೊಂಡಿದ್ದೆ? ಯಾಕೆ ಮದುವೆಲಿ ಹೆಚ್ಚಾಗಿ ತಂದಿದ್ದ? ಅದು ಅಲ್ಲದೆ ನನ್ನನ್ನು ಯಾಕೆ ಎತ್ಕೊಂಡು ಮಡಿಕೊಂತಿದ್ಯಾ? ನನಗೆ ಮದುವೆಲೆ ಕೊಟ್ಟಿದ್ಯಲ್ಲ. ತಾಯಿ, ನಾನಾಗ ಎಲ್ರಿಗೂ ತಂದಂಗೆ ಕೊಟ್ಟಿನಿ, ಆದರೆ ನಿನಗೆ ಎಲ್ರಿಗೂ ಸಮಕು ಕೊಡೋಕ್ಕಾಗತ್ತೆ? ಪಾಪ ನೀನು ನಮಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದಿ. ಇದರಲ್ಲಿ ಅದರ ಸಂದಕ್ಕಿರೋದ ಎತ್ತು ಮಡಿಕೋ. ಇನ್ನೊಂದೆರಡ ಪವಿ ಕೊಟ್ಟೆನು, ಉಳ್ದವ ಎತ್ತಿಕ್ತೀನಿ, ಯಾರು ಬಂದರೆ ಹೋದರೆ ಆಯ್ತವೆ. ಆದರೆ ಫಸ್ಟು ನಿಂಗೆ ಯಾವ್ದು ಬೇಕೋ ನೀನು ಎತ್ತು ಮಡಿಕೋ. ಅವಾಗ ಕೊಟ್ಟಿದ್ದು ಎಲ್ರಿಗೂ ತಂದಂಗೆ ಸಾದಾ ತಂದಿದ್ದೆ ಕೊಟ್ಟೆ. ಇದು ನಮ್ಮನೆ ಮಕ್ಕಳಿಗೆ, ನಿಂಗೆ ಪವಿಗೆ ಅಂತವ ತಗೋ.
ಅಯ್ಯೋ ಚಿಕ್ಕಮ್ಮ, ನೀನು ಸುಮ್ಮನಿರು, ನಂಗೇನು ಬೇಡ, ನನಗೆ ಅವೇ ಉಡಲ್ಲ ಮಾಡಲ್ಲ. ಈಗ ಎಷ್ಟವೇ ಗೊತ್ತಾ ಮನೇಲಿ? ಈಗ ಮದುವೆಲಿ ಬೇರೆ ಕೊಟ್ಟಿದ್ದೆ, ಅದನ್ನ ಬ್ಲೌಸ್ ಹೊಲ್ಸಿಲ್ಲ. ಇನ್ನು ಅಂಥದ್ರಲ್ಲಿ ಇದು ಬೇರೆ ತೊಗೊಂಡೋಗ್ರೆ ನಮ್ಮ ಯಜಮಾನ ಬೈತದೆ, ಎಷ್ಟು ಸೀರೆ ತಗತಿ ಅಂತವ. ಸುಮ್ಕಿರು. ಹಂಗಂದ್ರೆ ಆಯ್ತದ ಶ್ರುತಿ, ತಗೋ ಯಾವುದೋ ಒಂದು ಹೇಳ್ತಾ ಇಲ್ವೇ? ಚಿಕ್ಕಮ್ಮ ನೀನೊಂದೆರಡು ಹೊಸ್ಕೋ, ಪವಿ ಒಂದೆರಡು ಹೊಸು, ಇನ್ನೊಂದೆರಡು ಯಾರು ಬಂದಾರು ಹೋದವರು ಬೀಗ್ರ ಮನೆಯವ್ರು ಬರ್ತಾ ಇರ್ತಾರೆ, ಮಡಿಕೋ. ನನಗೆ ಕೊಟ್ಟಿದ್ದೆಲ್ಲ ಚಿಕ್ಕಮ್ಮ, ಇನ್ಯಾಕೆ? ನೋಡು, ನೀನು ನಾನು ಹೇಳ್ದಂಗೆ ಕೇಳಬೇಕು, ಎತ್ತು ಮಡಿಕೋ ಅಂದೆ. ಓಹೋ ಹೋ ಹೋ, ಬಂದ ತಮರಾಜ. ಇಷ್ಟ ಗಂಟ ನೀನು ಸುತ್ತದು. ಹಾಂ ಚಿಕ್ಕಮ್ಮ, ನೀವು ಒತ್ತಂತೆ ಬರ್ತೀನಿ ಅಂತ ಅಡುಗೆ ಮಾಡಿಕೊಂಡು ಕಾಯ್ತಾ ಅದು ಈಗ ಬಂದವನೇ. ಎಲ್ಲ ನೀನು ಹೆಂಡ್ತಿ?
ಅಯ್ಯೋ ಶ್ರುತಿ ಅಕ್ಕ, ಅದು ಆಚೆ ಈಚೆ ಹೋಗಿದ್ದು ಒಸಿ ತಡ ಆಗೋಯ್ತು. ಏನಿದು ಸೀರೆ ಅಂಗಡಿ ತಿರ್ಗಾ?
ನೋಡು, ಚಿಕ್ಕಮ್ಮನಿಗೆ ಬೇಡ ಬೇಡ ಅಂದರು ಸೀರೆ ತಗೋ ಸೀರೆ ತಗೋ ಅಂತ ಬೀರಲಿದ್ದವರೇ ತಂದಿಲ್ಲ ಅಂಡಿಕೋಳೆ. ಅಯ್ಯೋ ಮುರಳಿ, ಮದುವೆಲಿ ಎಲ್ರಿಗೂ ನನಗೆ ಇವಳಿಗೂ ಸುಮಾರಾಗಿರೋ ತಂದಿದ್ದೆ, ಚೆನ್ನಾಗಿರೋ ಒಂದು ನಾಲ್ಕು ಬೀರುಲಿ ಇಕ್ಕಿದೆ ಪವಿಗೆ ಇವಳಿಗೆ ಅಂತವ. ಅದಕ್ಕೆ ಈಗ ನಾಳೆ ಕೂರ್ಗೋಯ್ತೀನಿ ಅಂತವಳೆ. ತಗೊಂಡು ಎತ್ ಮಾಡಿಕೊಳ್ಳವ ಒಂದ ಚೆನ್ನಾಗಿರೋದು ನೋಡಿ ಅಂತ ಹೇಳಿದ್ರೆ ಬೇಡ ಅಂತವಳು ನೋಡು. ಎಲ್ಲರೂ ಒಂದೇ ಇವಳು ಒಂದೇ. ಈಗ ನೋಡೆಲ್ಲ ಅವ್ರವ್ರ ಪಾಡ್ಗೋದ್ರು. ನಮ್ಮ ಚಿಕ್ಕಮ್ಮ ನನ್ನ ತಮ್ಮ ಅಂತ ಇರೋದು ಯಾರು? ಇವಳೆಯ. ಅದಕ್ಕೆ ತಗೊಳವ ಅಂದರೆ ಬೇಡ ಅಂತ ಇರೋದು ನೋಡು.
ಯಾಕಕ್ಕ ತಗೋ ಶ್ರುತಿ ಅಕ್ಕ, ಏನೊಂದು ಸೀರೆ ಕೊಟ್ಟರೆ ನಿಮ್ಮ ಚಿಕ್ಕಮ್ಮ ಬಡವಾಗಲ್ಲ?
ಅಲ್ಲ ಕಣೋ, ಮದ್ವೆಲಿ ಕೊಟ್ಟಿರೋದೇ ಹೊಲ್ಸಿಲ್ಲ, ತಿರ್ಗಿ ಇನ್ಯಾಕೆ ಅಂತ ಹೇಳ್ತಾ ಇದ್ರೆ ಚಿಕ್ಕಮ್ಮ ಕೇಳ್ತಾ ಇಲ್ಲ ನೋಡು.
ಅಯ್ಯೋ ತಗೋ ಇರಲಿ, ಅವಾಗ ಕೊಟ್ಟಿದ್ದು ಚೆನ್ನಾಗಿರ್ಲಿಲ್ವೇನೋ, ಅದಕ್ಕೆ ಚೆನ್ನಾಗಿರೋದು ಕೊಡ್ತಾಳೆ. ಈಸ್ಕೋ, ನಿಮ್ಮ ಚಿಕ್ಕಮ್ಮಂಗೆ ಯಾಕೆ ಬೇಜಾರು ಮಾಡ್ತಿ? ಈಗ ತೊಗೊಂಡ್ರೆ ಆಮೇಲೆ ಸುಮ್ಕೆ ಬಂದರೂ ಕೊಡೋಕ್ಕಿಲ್ಲ ನಾನು.
ಈಗೇನು ಕೊಡೋ ಅಂತಾರ, ನಮ್ಮ ಚಿಕ್ಕಮ್ಮ ಕೊಡ್ತಾ ಇರೋದು, ಅವಳು ಯಾವಾಗಲೂ ಕೊಡ್ತಾಳೆ ಬಿಡು. ಇದೇನಪ್ಪ ಒಬ್ಬನೇ ಬಂದೆ, ಎಲ್ಲೋ ಪವಿ ಇನ್ನೂ ಬರಲಿಲ್ಲ?
ಅದು ಕಾರಿಂದ ಹಿಡಿತಾ ಇದ್ಲಮ್ಮ, ಎಲ್ಲೋ ಶೆಕೆ ಅಂತ ಒಂಚೂರು ಆಚೆ ಈಚೆ ತಿರ್ಗಾಡ್ಕೊ ಬರ್ಬೋದು. ತಗೋ ಬತ್ತಾಳೆ, ಈಚೆನೇ ಇದ್ದಾಳೆ.
ಸರಿ ಸರಿ ಹುಡುಗಪ್ಪ, ಕೈ ಕಾಲು ತೊಳ್ಕೊ ಬನ್ರಿ, ಅಡುಗೆ ಮಾಡಿದ್ದೀನಿ, ಊಟ ಊಟ ಮಾಡ್ಕೊಳ್ಳಿರಂತ. ಪಾಪ ಬೆಳಗ್ಗೆಯಿಂದ ಆಚೆ ಈಚೆ ಸುತ್ತಾಡಿ ಸಾಕಾಗಿದ್ದೀರಾ. ಶ್ರುತಿ, ಓ ಚಿಕ್ಕಮ್ಮ ನೀನು ಬಿಡಂಗೆ ಕಾಣಲ್ಲ ನನ್ನ. ಸರಿ, ಹಸಿರು ಬಣ್ಣದ ಎತ್ತಿಕ್ಕು.
ಅಲ್ಲ ಶ್ರುತಿ ಅಕ್ಕ, ನಾಳೆನೇ ಹೋಗ್ಬೇಕಿತ್ತಾ? ಇನ್ನೊಂದು 2 ದಿವಸ ಇದ್ದಿರಾಯ್ತಿರ್ಲಿಲ್ವಾ?
ಓ ನೋಡ್ದ, ಇವನ್ ಮದುವೆ ಆಗಿದ್ದ ಖುಷಿಗೆ ನಾನು ನನ್ನ ಮಕ್ಳು ಗಂಡನ್ನೆಲ್ಲ ಬಿಟ್ಬಿಟ್ಟು ಇಲ್ಲಿ ಕುತ್ಕೊಳ್ಳಂತೆ ಹೆಂಗೆ ಹೇಳ್ತಾ ನೋಡಿ ಚಿಕ್ಕಮ್ಮ.
ಅಯ್ಯ ಅಯ್ಯ, ನೀನೇನೋ ನಿನ್ನ ಮನೆ ಬಿಟ್ಬಿಟ್ಟು ಇಲ್ಲಿ ಕುತ್ಕೊಂಡಿಲ್ಲ, 2 ದಿವಸ ಇರು ಅಂದೆ ಅಷ್ಟೇ.
ಏನು ಬೇಡ, ನಾನು ಕೆಲಸ ಅದೇ ಹೋಗ್ಬೇಕು, ಇನ್ನೊಂದ್ಸತಿ ಮಕ್ಳಿಗೆ ರಜೆ ಬಂದ್ಮೇಲೆ ಬರ್ತೀನಿ ಬಿಡು.
ಸರಿ ಸರಿ ಆಯಿತು, ಬೆಳಿಗ್ಗೆ ನಾನೇ ಬಸ್ ಸ್ಟಾಪ್ವರೆಗೂ ಬಿಡ್ತೀನಿ. ಈಗ ಊಟ ಮಾಡಿ ಮನಿಕೋ.
ಹಾಂ ಈಗ ಬಂದ ಪವಿ. ಹಾಂ ಬಾ, ಕೈ ಕಾಲು ತೊಳ್ಕೊಂಡು ಊಟ ಕುತ್ಕೋ. ಏನು ಮಾಡ್ತಿದ್ದೆ ಈಚೆಗಡೆ? ಏನೂ ಇಲ್ಲ, ಸುಮ್ಮನೆ ಗಾಳಿ ವಾತಾವರಣ ನಿಂತಿದ್ದೆ. ಪವಿ, ಹೆಂಗೋ ಸೀರೆ ಎತ್ತಿ ಕೊತ್ತು ಬಂದಿದ್ದು ಒಳ್ಳೇದಾಯ್ತು ನೋಡು. ನಿನ್ಗೆ ಯಾವ್ದಾದ್ರು ಸೀರೆ ಬೇಕಾರೆ ಒಂದೆರಡು ಎತ್ತು ಮಾಡ್ಕೊ, ಬ್ಲೌಸ್ ಹೊಸ್ಕೊಂಡು ಒಯ್ಕೊಳ್ಳುವಂತೆ. ನಿಂಗೆ ಅಂತಲೇ ತೆಗ್ದಿಟ್ಟಿದ್ದೆ. ಸೀರೆನಾ? ನನ್ಗ ಬೇಡ, ನಾನು ಸೀರೆ ಉಡೋದೇ ಕಡಿಮೆ, ಈಗಿರೋ ಸೀರೆನೇ ಸಾಕು, ಇನ್ನೇಂತಕ್ಕೆ ಹೊಸ ಸೀರೆ ನನಗೆ ಬೇಡ.
ಹಾಂ ಅಮ್ಮ, ಅದು ಅವಳು ಸೀರೆ ಉಡೋದು ಕಡಿಮೆ ಅಲ್ವಾ, ಅದಕ್ಕೆ ಬೇಡ ಅಂತಿದ್ದಾಳೆ. ಹೋಗ್ಲಿ ಬಿಡು, ಬೇಕಾದಾಗ ಯಾವಾಗ ಉಟ್ಕೋತಾಳೆ. ಎತ್ತಿಕ್ಕು, ನಿಂಗೆ ಬೇಕಾದ್ರೆ ನೀನು ಹೊಲ್ಸ್ಕೊ.